ಸರಿ ಸರಿ ಕತೆ, ಯಾರು ಬೇಜ್ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ನಾ ಏನು ಕರ್ಕಿರ್ಕ ಒಯ್ಕಿಲ್ಲ ಕತೆ, ಇವಳನ್ನ ಸುಮ್ಮನೆ ಇರಿಸ್ತೀನಿ. ನಾನೆಲ್ಲ ಕರ್ಕೊ ಹೋದ ಹುಷಾರಿರ್ತಿಲ್ವಲ್ಲ, ಒಂದು ನಾಲ್ಕು ದಿವಸ ಇರಲಿ ಅಂತ ಅನ್ಕೊಂಡೆ. ಏನು ನೀವು ಹಿಂಗೆ ಆಡ್ತಿದ್ದೀರಲ್ಲ? ಅಲ್ಲ ಕನಕ, ಏನೋ ನಿಮ್ಮ ಕಂಡ್ರೆ ನನಗೆ ಏನು ಅನುಮಾನವಾ? ಏನು ಕಂಡೋರ್ ಮನೆ ಕಳಿಸ್ತಿದ್ದಾನ? ಯಾರಟ್ಟಿಗೆ ನಮ್ಮ ಅಕ್ಕನ ಮನೆ ತಾನೇ ಕಳಿಸಿರೋದು, ನಂಬಿಕೆ ಇರೋಕ್ ತಾನೇ ಕಳಿಸಿರೋದು ಅಷ್ಟು ದಿವಸದಿಂದ ಅವೆಲ್ಲವ. ನೀವೊಂದು ಅಲ್ಲಿ.
ಅಯ್ಯೋ ಬೇಡ ಕತೆ, ನಂಬಿಕೆ ಇಲ್ಲ ಅಂದ್ರೆ ಕರ್ಕೊಂಡೋಗು. ಹ್ಞೂ ಕರ್ಕೊಂಡೋಗು, ನಂಬಿಕೆ ಇಲ್ಲ ಅಂದ್ರೆ. ಯಾರಿಸು ಅಂದರು?
ಏ ಅಲ್ಲ, ಅದೇ ಕಂಗೆ ಮಾತಾಡಿರಿ ನೀವು. ಯಾರು ಇರ್ಸು ಅಂದರು, ಯಾರು ಮಾಡು ಅಂದರು ಅನ್ಕೊಂಡು. ಇಲ್ಲ ಕಂತ ತಗೊಳ್ಳಿ, ತಲೆಗಿಲೆ ಕೆಡ್ಸ್ಕೊಬೇಡಿ ಕತೆ. ಇಲ್ಲ ಕತೆ. ಮುಗ ಸುಮಾ ಇರವ, ಇನ್ನೊಂದ ಒಂದಷ್ಟು ದಿವಸ ಇರು, ಆಮೇಲೆ ನೋಡೋಕಾಯ್ತದೆ. ಧನುರ್ಗಿನ್ರು ಮಾಸ ಎಲ್ಲ ಮುಗಿದ ಮೇಲೆ ಏನಾರು ಮಾಡೋಕ್ಕಾಯ್ತದೆ, ಅಲ್ಲಿ ಗಂಟೆ ಇರವ. ಅತ್ತೆಯವರು ಬೇಜಾರು ಮಾಡ್ಕೊತಾರೆ. ನಾನು ನೋಡ್ಗಿರ್ಕೊ ಹೋಗೋದು ಅನ್ಕೊ ಬಂದಿದ್ದೆ, ಕರ್ಕೊಂಡು ಹೋಗೋದ ಅಂತವ. ಇಲ್ಲ ಕತೆ, ಕರ್ಕಿರ್ಕೊ ಒಯ್ಕೆಲ್ಲ ಬಿಟ್ಬಿಟ್ಟೋಯ್ತೀನಿ. ಏನಾರು ಹೋಗಿ ಬಂದು ನೋಡಬೇಕು ಅಂದರೆ ಉನ್ನೇರಿ ಕರ್ಕೊಬತ್ತೀನಂತೆ, ಅವಳು ಇಲ್ಲೇ ಬಂದು ನೋಡ್ತಾಳೆ. ಇಲ್ಲಿ ಯಾಕೋ ಇವ್ರು ಭಾರಿ ಬೇಜಾರು ಮಾಡ್ಕೊತ ಕೂತಾರೆ. ನಿಮ್ಮ ಅವ್ವಂಗೂ ಹೇಳಿಲ್ಲ ಹುಷಾರಿಲ್ಲ ಸುಮ್ಗೆ ಅಂತವ, ಏನಾಯ್ತವ ಅಂದ್ಬಿಟ್ಟು ನಾನು ಹಂಗೆ ಓಡ್ ಬಂದೀನಿ. ಏನು ಇಲ್ಲ ಕತೆ, ಬರ್ತೀನಿ. ತಲೆಗಿಲೆಯ ಕೆಡ್ಸ್ಕೊಬಿಡ ಕತೆ, ಬರ್ತೀನಿ ಇರು.
ಹ್ಞೂ ಸರಿ ಕತೆ ಇರು, ಬಾಡ್ನಾರವೇ ತರಿಸ್ತೀನಂತೆ. ನವೀನ ಅದು ಎಲ್ಲಿಗೆ ಹೋದ್ನೋ ಕಣೆ, ಮೂರ್ನಾಲ್ಕು ದಿವಸ ಆಯ್ತು ಒಟ್ಟಿಗೂ ಬಂದಿಲ್ಲ. ಕೆಲ್ಸ ಕನವ ಕೆಲ್ಸ ಕನವ ಅನ್ಕೊಂಡು ಅಲ್ಲ ನಿಂತಾನೆ. ಹಾಳಲ್ಲ ಹಾಳಾದವನು. ಬರ್ಬೇಕು ಮನೆಗೆ ಬರ್ಬೇಕು ಮುಟ್ಬೇಕು ಅನ್ನೋ ಜ್ಞಾನ ಇದ್ದದ ಜ್ಞಾನ ನನ್ನ ಮಗನಿಗೆ. ಕೋಳಿ ಬಣ್ಣರು ತರಿಸ್ತೀನಿ, ಕೋಳಿ ಬಡಿಲ್ಲ ಮರಿ ಬಣ್ಣರು ತರಿಸ್ತೀನಿ, ಉಣ್ಕ ತಿನ್ಕೊಂಡು ಹೋಗುವಂತೆ.
ಏ ಬ್ಯಾಡ ಕತೆ, ಕೋಳಿ ಗಿಳಿ ಬಡಿ ಏನು ಬ್ಯಾಡ ಕತೆ. ಅದಕ್ಕೆ ಎಲ್ಲಿಗೆ ಹೋಯ್ತೀನಿ ಎಲ್ಲಿಗೆ ಬರ್ತೀನಿ ಅಂತ ಹೇಳಕ್ಕಿಲ್ವ ನವೀನ?
ಅಯ್ಯೋ ಹೇಳ್ತಾನೆ, ಏನೋ ಕೆಲಸ ಜಾಸ್ತಿ ಆಗಿತ್ತಂತೆ. ಅದಕ್ಕೆ ಎಡ್ತಿ ಬೇರೆ ಹೊಟ್ಟಿರ್ಲಿಲ್ವಲ್ಲ, ಏನ್ ಮಾಡೋನು? ಅದಕ್ಕೆ ಅಲ್ಲೇ ರೂಮ್ ಇದ್ದದಂತ ಒಂದು, ಅಲ್ಲೇ ಕೆಲಸ ಮಾಡೋದು, ಅಲ್ಲೇ ಬಂದು ಬಿತ್ಕೊಳ್ಳೋದು, ಅಲ್ಲೇ ಮೊಕ್ಕೆ ಕೈಗೆ ತೊಳ್ಕೊಂಡು ಒಟ್ಕಿಟ್ಲೆ ತಿನ್ಕೊಂಡು ಎದ್ದೋಗೋದು. ನಮ್ಮ ಮನೇಲಿ ಇನ್ನ ಬಾವಿ ಬರದ ಮಟ್ಟದ ಏನಾರು ಕೇಳದ ಅನ್ನೋ ಜ್ಞಾನ ಇದ್ದದ ನನ್ನ ಹಾಟ್ಗಳನ್ಗೆ ಏನೂ ಇಲ್ಲ. ಏನಂದ್ರೆ ಏನೂ ಇಲ್ಲ, ಎಲ್ಲಾನು ನಾವೇ ಉಗ್ದಿ ಮಡ್ಬೇಕು ಅವನಿಗೆ. ಹ್ಞೂ ಏನು ಮಾಡೋಕ್ಕಾಗದಕ್ಕಂತಕೋ, ಏನಾರು ಮಾಡ್ಕೊಳ್ಳಿ, ಫೋನಾರು ಮಾಡ್ತೀವಿ ಆಮೇಕೆ. ಇರು, ಮರಿ ಬಣ್ಣ ತ ಮರಿ ಬಣ್ಣ ತಗೊಬತ್ತೀನಿ, ಅಚ್ಚುಕಟ್ಟಾಗಿ ಮಾಡ್ಕೊಡಕೈತದೆ. ನೇ ಸುಶೀಲ, ಕಾರಾಗಿರ ಆಡ್ಸ್ಕೊ ಇಲ್ಲ ಉಳ್ಕೊ, ಎಲ್ಲಿಗೋದಿ? ಹಿಂಗಿರ್ ನಿನ್ನ ಮಗಳು ಅವಳೆ, ಅಚ್ಚುಕಟ್ಟಾಗಿ ನೀನು ಹೆಡ್ತಿಗಳು ಅಕ್ಕನ ಮನೇಲಿ ಇವನಿ ಇನ್ನೊಂದು ಎರಡು ದಿವಸ ಬರ್ತೀನಿ ಅಂತ ಬಾಡ್ಗಡ್ ಮಾಡ್ತೀನಿ, ಉಣ್ಕೊಂಡು ತಿನ್ಕೋ, ಒಬ್ಗೆ ಬಿಟ್ಟು ಮಾಡೋಣ. ತಿಂದಿಯಾ ವಡೆ ಒಬ್ಬಿಟ್ಟು ಪೈಸಾ ಗೀಸ ಕೈಸನ, ಭಾರಿ ಆಸೆ ಅಲ್ವಾ ನಿನಗೆ, ತಿನ್ಕೊಂಡು ಉಣ್ಕೊಂಡು ಹೋಗುವಂತೆ.
ಏ ಇಲ್ಲ ಕತೆ, ಸುಮ್ಮನಿರಕ, ಇನ್ನೊಂದು ದಿವಸ ಬರ್ತೀನಂತೆ. ಇಲ್ಲಕ್ಕ ಸುಮ್ಮನಿರು.
ಇನ್ನೊಂದು ದಿವಸ ಯಾವಾಗ ಬರೋದು ನೀನು? ಇನ್ನೊಂದು ದಿವಸ ಯಾವಾಗ ಬಂದಿ? ಬರೋದು ಬಂದಿದಿ, ಇನ್ನೊಂದು ದಿವಸ ಅದು ಇದು ಅನ್ನೋದು ಬಿಟ್ಬಿಟ್ಟು ಮರುವಾದಿಯಿಂದ ಬಾ, ಹೇಳೋದು ಮಾತು ಕೇಳು ನೀನು. ನೀನು ಭಾರಿ ಆಡ್ತಿದ್ಯಲ್ಲ ನೀನು, ಹೇಳ್ದವ್ರ ಮಾತು ಕೇಳದ ಕತೆ ಕೇಳದ ಹಾ ಮಟ್ಟದ ಅನ್ನೋದಿದ್ದ ನಿನಗೆ? ಇಲ್ಲ ಇಲ್ಲ, ಅಂಥದ್ದೇನು ಇಲ್ಲ. ಹೇಳಿದ ಮಾತು ಕತೆ ಕೇಳ್ಬೇಡ ನೀನು, ಬರೀ ಹಂಗೆ ಇರು. ಏನು ಬೇಡ ಕತೆ ಹೋಗೋದು, ಎರಡು ಮೂರು ದಿವಸ ಕಳ್ಕೊಂಡು ಹೋಗುವೆ, ಅಲ್ಲಿ ಗಂಟ ಸುಮ್ಮನುವೆ ಹುಷಾರಾಯ್ತಾಳೆ. ಮಾತ್ರೆ ಔಷಧ ಕೊಟ್ಟವ್ರಲ್ಲ, ಕುಡ್ಗಿರ್ಕೊಂಡು ಹುಷಾರಾಯ್ತಾಳೆ, ನಿನ್ಗೊಂದು ಸಮಾಧಾನ ಆಯ್ತದೆ ಮಗಳು ಹುಷಾರಾದ್ಲು ಅಂತ. ಇರು, ಒಳ್ಳೇದು ಕೆಟ್ಟದ್ದು ಮಾಡ್ಕೊ ಹೋಯ್ತೀವಿ, ಮಾಡ್ಕೊಡ್ತೀವಿ, ತಿನ್ಕೊಂಡು ಉಣ್ಕೊಂಡು ಹಂಗೆ ನಿನ್ನ ಹೆಡ್ತಿಗುವೆ ತಗೊಂಡು ಹೋಗುವಂತೆ.
ಏ ಇಲ್ಲಕ್ಕ ತಿರಕ ಬತ್ತೀನಂತೆ, ಇನ್ನೊಂದು ದಿವಸ ಬತ್ತೀನಂತೆ, ಇಲ್ಲಕ್ಕ ಸುಮ್ಮನಿರು.
ಏ ಇನ್ನೊಂದು ದಿವಸ ಯಾವಾಗಲ ಬಂದಿ ನೀನು? ಹಾಂ, ಇನ್ನೊಂದು ದಿವಸ ಯಾವಾಗ ಬಂದು? ಏನು ಬೇಡಕತ್ತೆ, ಇನ್ನೊಂದು ದಿವಸ ಅದು ಇದು ಅಂತ ಅನ್ನೋದೇನು ಬೇಡ. ಈಗ ಬರೋದು ಬಂದಿದ್ದೆ ತಾನೇ, ಇದ್ಬಿಟ್ಟು ಹೋಗೋದು ಕಲಿ ನೀನು. ಇನ್ನೊಂದು ದಿವಸ ಯಾವಾಗಲೂ ಬರೋದು ಬೇಡ, ಮುಟ್ಟೋದು ಬೇಡ ಕತೆ. ಅಪ್ಪ ಇರು, ಅವನು ಕರ್ಕ ಬಂದಿದ್ರೆ ಆಯ್ತಿಲ್ವಾ, ಇರ್ಬೋದಾಗಿತ್ತು. ಅದಾಗಿ ಒಟ್ಟಿಗೆ ಇದ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿ ಹೋಗ್ಬೋದಾಗಿತ್ತು. ಅದಕ್ಕೆ ನೀನೊಂದು ಕಂತಕ್ಕೋ ಸುಮ್ಮನೆ ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ, ಯಾವಾಗಲೂ ಬರೀ ಹಿಂಗೆ ಆಡ್ತಾ ಕೂತಿರ್ತಿದ್ದಿ. ಹ್ಞೂ ಅಪ್ಪ ಅವನು ಕರ್ಕ ಬರುವೆ.
ಇಲ್ಲಕ್ಕ ತಿರು ಮಗ್ಲೇ, ಅವ್ಳಿಗೆ ಹೇಳೇ ಇಲ್ಲ ನಿಂಗೆ ಹುಷಾರಿಲ್ಲ ಅಂದ್ಬಿಟ್ಟು. ನಾನು ಗಾಬರಿ ಆಗ್ಬಿಟ್ಟೆ. ಅವಳಿಗೆ ಏನು ಹೇಳಿದ್ರೆ ಅವಳಿಗೆ ಚೂ ಕಡಿಮೆ ಆಗಿ ಗಾಬರಿ ಗಿಬ್ರಿ ಆಗೋಯ್ತಾಳೆ ಅಂದ್ಬಿಟ್ಟು ನಾನು ಅವ್ಳಿಗೆ ಏನು ಹೇಳಕ್ಕೆ ಹೋಗ್ಲಿಲ್ಲ. ಮೊದಲು ತಡ ನೋಡ್ಕೊ ಬಂದ್ಬಿಡೋದು, ಏನಾಗಿರ್ತದೆ ಏನು ಎತ್ತುವ ಮುಗಿಗೆ ಮೊದಲು, ಆಮೇಕೆ ಬೇಕಾದ್ರೆ ಏನಾದ್ರು ಹೇಳಕ್ಕಾಯ್ತದೆ ಅಂದ್ಬಿಟ್ಟು ನಾನು ಏನು ಹೇಳಲಿಲ್ಲ ಕಣೆ ಮಗ. ಇಲ್ಲ ಅಂದರೆ ಅವಳನ್ನು ಕರ್ಕೊಂಡೆ ಬರೀವ್ನಿ. ಏನು ಹೇಳಿಲ್ಲ ಕತೆ. ಆ, ಬಿಡು, ಇನ್ನೊಂದು ದಿವಸ ಬರ್ತೀವಂತೆ, ತಲೆಗಿಲೆ ಕೆಡ್ಸ್ಕೊಬೇಡಿ, ಇನ್ನೊಂದು ದಿವಸ ಬಂದು ಹೋಗಿ ಮಾಡ್ತೀವಂತೆ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಅಚ್ಚುಕಟ್ಟಾಗಿ ನೀವು ಉಣ್ಕೊ ತಿನ್ಕೊಂಡಿರಿ.
ಅಲ್ಲಕಲ್ಲ, ಇದ್ಬಿಟ್ಟು ಹೋಗ್ಲಾಬೇಕು ನಂಗೆ ಗಾಡಿಯೇ. ಇವತ್ತು ಒಂದು ದಿವಸ ಇರು ಸಾಕು, ಹೊಸರಿ ಕೊಂಟೋಗುವೆ. ಬಾಡಿನ ಹೆಸರು ಮಾಡ್ತೀವಿ, ನೀನು ಬಂದು ಭಾರಿ ದಿವಸ ಆಯಿತು, ಬರೋದು ಬಂದಿದಿ. ಇರು, ಬಾಡು ಮೀನು ಮಾಡ್ಕೊಡ್ತೀವಿ, ಉಣ್ಕೊಂಡು ತಿನ್ಕೊಂಡು ಹೋಗುವೆ. ಅದಕ್ಕೆ ಕಾಡ್ತಾ ಇದ್ದೀನಿ ನೀನು. ಅಲ್ಲೇನು ಕಡ್ದಿ ಕಟ್ಟೆದ್ದ ಬಾಕಿಯಾ? ಹಾಂ, ಕೊಡಿದ್ದೀನಿ, ನೀನು ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ಏನ ಏನು ಇಡ್ತೀವಿ ಎದ್ರಕ ಕೂತಿದ್ದೀಯಾ? ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು. ಇಷ್ಟು ಹೇಳಿದ್ರು ಮರ್ಯಾದೆ ಬೇಡವಾ ಒಬ್ಬ ಮನ್ಸನ್ಗೆ? ಎಷ್ಟು ಹೇಳ್ತಾ ಇದ್ದಾವು, ಉಳ್ಕೋ ಉಳ್ಕೋ, ಹಂಗೆಲ್ಲ ಆಡ್ಬೇಡ ಅಂತ ಕೇಳ್ತಾ ಇದ್ದಾನೆ ನೋಡು, ಕೇಳ್ತವೆ.
ಹ್ಮ್, ಸರಿ ಕಲ್ ಬಿಡಕತ್ತಾಗಿ. ಇಷ್ಟು ಹಿಂಸೆ ಮಾಡ್ತಾ ಇದೆಯಲ್ಲ, ಇನ್ನು ನಾಲ್ಕಲಿಕ್ಕೆ ಉಳ್ಗಿಳ್ ಕಳಿ ಮಾಡಿ ಮಟ್ಟಿ ಅಂತ ಅನ್ನಕ್ಕೆಲ್ಲ ಹೋಗಬೇಕೆ ಹೋಗ್ಬೇಡಿ. ಏನೋ ಇಷ್ಟು ಹಿಂಸೆ ಮಾಡ್ತಾರಲ್ಲ ಅಂದ್ಬಿಟ್ಟು ಹ್ಞೂ ಅಂತ ಅಂದಿರ್ತೀನಿ, ಆಯಿತಾ?
ಹ್ಞೂ ಸರಿ ಕತ್ ಉಳ್ಕೋ, ಇವತ್ತು ಉಳ್ಕೊಂಡ್ರೆ ನಾಳೆ ಉಳ್ಕೋ ಅಂತೀವ. ಉಳ್ಕೋ, ನಮಗೂ ಬೇಜಾರಾಯ್ತದೆ. ಹಂಗೆ ಬಂದ್ಬಿಟ್ಟು ಹಂಗೆ ಹೆಂಗೆ ಕಳ್ಸಕ್ಕಾಗದು? ಹೋಗೋವತ್ತಿಗೆ ಹ್ಞೂ ಕಾಳು ಕಡ್ಡಿ ಊರಿಂದ ತಂದಿದೆ ನಾನು, ಓದಿ ತಗೊಬಂದು ಇವ್ರು ಕೊಡ್ತೀನಿ. ಹ್ಞೂ ಅವನಿಗೆ ಸೊಸಿಲಂಗೆ ತಗೊಂಡೋಗು. ಇದು ಕಾಳುಗಳೆಲ್ಲ ತಂದೀವಿ, ಎಲ್ಲನೂ ಒಟ್ಟಿಗೆ ತಗೊಂಡೋಗು.
ಏ ನಮ್ಮ ಮಟ್ಟಿಯಿಂದ ನಿಮಗೆ ತಂದು ಕೊಡಬೇಕು, ನಿನ್ನ ಕೈಲಿ ಇಸ್ಕೋಬೇಕಾದದ? ಏನು ಬೇಡಕತ್ತೆ, ಎಲ್ಲ ಅಲ್ಲೇ ಅವೇ. ಹ್ಞೂ ನಾನು ಇತ್ತಾಗೆ ಬರ್ತೀನಿ ಅಂತ ಜ್ಞಾನ ಗೀನ ಇದ್ದಿದ್ರೆ ಹೊಲದಲ್ಲಿ ಎಳ್ನೀರು, ತೆಂಗಿನಕಾಯಿ, ಕೊಬ್ಬರಿಕಾಯಿ ಎಲ್ಲ ಇದು ಅವನ್ನೆಲ್ಲ ತಗೊಂಡು, ಆ, ಪರಂಗಿಕಾಯಿ, ಬಾಳೆಕಾಯಿ, ಬಾಳೆಹಣ್ಣು ಅವನ್ನೆಲ್ಲ ತಗೊಬರೀವ್ನಿ. ನನಗೆ ಇತ್ತಿತ್ತಿಲ್ವಲ್ಲ ಬರಬೇಕು ಅಂತ ಆ, ಇದ್ದಕ್ಕಿದ್ದಂಗೆ ಹುಷಾರಿಲ್ಲ ಅಂತ ಅಂದ್ರಲ್ಲ ಸುಮ್ಮನ್ಗೆ, ತಳ ಮೊದಲು ನೋಡ್ಕೊ ಬಂದ್ಬಿಡೋದ, ಮನ್ಸು ತಡಿನಿಲ್ಲ, ಅದಕ್ಕೆ ಹೋಗಿ ನೋಡ್ಕೊಂಡೆ ಬಂದ್ಬಿಡೋದು ಅದಕ್ಕೆ ಅಂದ್ಬಿಟ್ಟು ಹಂಗೆ ಬಂದಿದ್ದು. ಇಲ್ಲ ಅಂದಿದ್ರೆ ಎಲ್ಲನೂ ತಗೊಂಡೆ ಬರೀವ್ನಿ, ಅಲ್ಲೂ ಕಾಳು ಕಡ್ಡಿ ಎಲ್ಲ ಇದ್ದಿತ್ತಿಲ್ವ. ಆಮೇಲೆ ಭತ್ತ ಮಿಲ್ಗೆ ಹಾಕಿಸ್ಬೇಕಾಯ್ತು. ನಿನ್ಗೊಂದು ಚೀಲ, ನಿಮ್ಮಿಬ್ರಿಗೂ ಒಂದೊಂದು ಚೀಲ ತಗೊಂಡೋಗಿ ಕೊಡೋದ ಅಕ್ಕಿ ಅಂತ ಅನ್ಕೊಂಡಿದ್ದೆ. ಹ್ಞೂ ನೀವು ಇದು ನೋಡ್ರಿ ಹಿಂಗಾಗೋಯ್ತು. ಬತ್ತೀನಲ್ಲ ಇನ್ನೊಂದ್ಸಲಿ ಬಂದಾಗ ತಗೊಬಂದು ಕೊಡ್ತೀನಂತೆ.
ಇಲ್ಲಿಗೆ ಏನು ತಲೆಗೆಲ್ಲ ಕೆಡ್ಸ್ಕೊಬೇಡ ನೀನು, ಆಯ್ತಾ? ಸುಮ್ಮನೆ ನೀನು ಕಂಡವರೆಲ್ಲ ತಿನ್ಲಿ ಅನ್ಬಿಟ್ಟು ತಂದ್ಕೊಟ್ಟಿಯಾ? ಬೇಡ ಬೇಡ, ಏನು ಬೇಡ ಕತೆ. ಅಚ್ಚುಕಟ್ಟಾಗಿ ನೀನೇ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರೋದನ್ನ ಕಲಿ. ನಮ್ಗೆ ಏನು ಬೇಡ ಕತೆ, ನಮ್ಗೇನು ಮಾಡೋಕ್ಕೆ ಇಲ್ಲವ, ಏನು ಬೇಡ.
ಹ್ಞೂ, ಏನು ಮಾಡಕ್ಕೆ ನಮಗೆ? ಹಾಂ, ನಾವು ಒಂದೊಂದು ತುತ್ತು ತಿಂತೀವಿ. ಏನೋ ಇನ್ನೆಷ್ಟು ತಿಂದವು ಇರೋರೆಲ್ಲ ಅವ್ರಿವ್ರು ತಿನ್ಕತ್ತಾರೆ. ಏನು ಬೇಡಕತೆ, ಸುಮ್ಮನೆ ಇರು ನೀನು. ಏನು ಬೇಡಕತೆ, ತಲೆ ಕೆಡ್ಸ್ಕೊಬೇಡ ನೀನು ನಮ್ಮ ಬಗ್ಗೆ. ಹ್ಞೂ ಬೈ, ಬೋಂಡ ಗಿಡ ಎಣ್ಣೆಗೆ ಕೊಡ್ತಾರು. ಓಲೆ ಸುಶೀಲ, ಏನು ಬೋಂಡ ಗಿಡ ಕಲ್ಸ್ಬಿಟ್ಟು ಎಣ್ಗಿಡ ಕುಯ್ತಾರು, ಕೊಡು ಬಾಡ್ ತಕ ಬರ್ತೀನಿ. ಹ್ಞೂ ಸರಿ ಗತ್ ನಡಿಯಕ್ಕ, ಹಂಗೆ ನೀನು ಹೋಗಿ ಬಾಡ್ ತಕ ಬಾ. ನಾನು ಕಾಪಿ ಗಿಪಿ ಕಾಯಿಸ್ಬಿಟ್ಟು ಒಂದೆರಡು ಬೋಂಡ ಎಣ್ಗಾಕ್ಬಿಡ್ತೀನಿ. ತಿನ್ಕತಾನೆ. ಅಲ್ಲಿ ಗಂಟೆ ಕರಗಿರ ಹಾಡ್ಸ್ಕೊಂಡು ಅಚ್ಚುಕಟ್ಟಾಗಿ ಅಡ್ಗಿಡ್ಗೆ ಮಾಡ್ಕೊಡೋದ. ಅವನು ತಿಂದಿಲ್ಲ. ತಿಂದು ಉಂಡಿ ಎಷ್ಟೊತ್ತಾಯ್ತೋ ಏನೋ ಕಣೆಯ. ಲೇ ನಡಿ ನಡಿಯಪ್ಪ ನಡಿ, ಹಾಕೊಟ್ಟನಂತೆ. ಏನೋ ಬೇರೆ ಬಟ್ಟೆ ಕಂಡಿಯಾ ಕೊಡೋಣ.
ಏ ಬಟ್ಟೆ ಯಾವಿದವು?
ಅಯ್ಯೋ ನವೀನ ಅವಲ್ಲ, ಬಾ ಹಾಕು. ನವೀನ ನವೇ ಅವೇ ಕತೆ ಹಾಕೋ ಬಲಿ. ಏ ನಿನಗೆ ನಿಡ್ಸಕ್ಕಿಲ್ವಾ?
ಏ ನವೀನ ನಾವು ನಾನು ಈ ಕಡೆ ಅಂತೇವವು, ಬೇಡ ಬೇಡ ಕತೆ.
ಅಯ್ಯೋ ಬಾ, ಇವತ್ತೊಂದು ದಿವಸ ಇಕ್ಕೋ, ಏನಾದದು ಏನೋ ಆಚ್ಕಿಚ್ಕೋಯ್ತದ. ಇಲ್ಲೇ ಇಟ್ಲಿ ಕಣಿ ರಕ್ತಾನೆ, ನಾಳೆ ಕಂಟು ಇದೊಂದೇ ಜೊತೆ ಬಟ್ಟೆ ಕಂಡಿಯಾ ಬಲಿ. ಇಲ್ಲ ನಿನ್ನವೇ ಒಂದ್ ಜೊತೆ ಇದ್ದವೇನೋ ಇಲ್ಲಿ. ಸುಮಾ, ನಿಮ್ಮ ಅಪ್ಪನವು ನನ್ನ ಬೀರಲ್ಲಿ ಇದ್ದೋ ಅಲ್ವಾ? ಉಂಕನತೆ ಇದ್ದವೇನೋ, ಅಪ್ಪನ ಒಂದ್ ಜೊತೆ ಇಲ್ಲೇ ಇದ್ದ ತಾನೆ. ನೋಡ್ತೀನಿ ತಾಳಪ್ಪ, ಇಲ್ಲೇ ಇರು, ಹುಡುಕ ಬತ್ತೀನಿ ಕತೆ ಎಲ್ಲ ಇದ್ದವೇನೋ. ಅವಿಲ್ಲ ಅಂದ್ರೆ ಮಾವನವೇ ಇಕ್ಕೋ, ನವೀನ್ ಮೌನವೇ, ನವೀನ್ ಮೌನವ ಆಯ್ತವೆ ನಿನ್ಗೆ ಕತೆ.
ಸುಮಾ ಅವ್ರ ಅಮ್ಮನಟ್ಟಿಲ್ವ ಅಷ್ಟು ಉಳ್ಕೊಳಕ್ಕೆ ಬಟ್ಟೆ ಆಡಕ್ಕಿಲ್ಲ ಕನಕ. ಅವ್ರ ಅವ್ರ ಓನರು ಹೊಟ್ಟೆ ಅದಲ್ಲ, ಅಲ್ಲೂ ಅಷ್ಟು ಆಸೆ ಮಾಡಕ್ಕಿಲ್ಲ. ಈ ಮನೆ ಅನ್ಬಿಟ್ರೆ ಬುಸಿ ಆಸೆ ಮಾಡಕ್ಕಿಲ್ಲ. ಅದೇನು ಬಂದಿದ್ದದ ಹೆಣ್ಗೆ ನಿನ್ ಕಂಡ್ರೆ ಅಕ್ಕ ಆಗ್ಲಿಂದ ಭಾರಿ ಆಸೆ. ನಿಮ್ಮಿಬ್ರು ಅಷ್ಟೇ, ನಿಮ್ಮಿಬ್ರು ಕಂಡ್ಬಿಟ್ರೆ ಮಾತ್ರ ಸುಮ್ಮನ್ಗೆ ಭಾರಿ ಆಸೆ.
ಹಂಗೆ ಯಾಕಂತಕೋ ನಮ್ಮ ಕಂಡ್ರೆ ಹುಸಿ ಆಸೆ ಮಾಡದ ಹೆಣ್ಣು ಭಾರಿ ಆಸೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.